ಸಿನಿಮಾ ಏನೋ ನಮ್ಮ ಕೈಲಿದೆ, ನಾವು ಸಿನಿಮಾ ಹ್ಯಾಂಡ್ಲ್ ಮಾಡ್ತಿದ್ದೀವಿ ಅನ್ನೋ ಥರ ತುಂಬ ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್. ಅದು ತಪ್ಪು ಸರ್. ನಾವು ನಾನು ಒಬ್ಬ ಪರ್ಸನ್ ಡೈರೆಕ್ಟರ್ನ ಪಕ್ಕದಲ್ಲಿ ಇಟ್ಬಿಟ್ಟು ಕೂತ್ಕೊಂಡ್ರೆ ಬನ್ನಿ ಮಾತಾಡೋಣ ಸರ್. ನಾನೀಗ ಫೀನಿಕ್ಸ್ ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದೀನಿ, ತುಂಬ ದುಡ್ಡು ಹಾಕ್ಬಿಟ್ಟಿದ್ದೀನಿ ಅದಕ್ಕೆ.
ಹೌದು.
ನಾವು ಇಂಡಸ್ಟ್ರಿ ನಾವೇನು ಕಮ್ಮಿ ಅಲ್ಲ, ಕೆಲಸದ ವಿಷಯದಲ್ಲಿ ನಾವು ತುಂಬ ಇದಲ್ಲಿದ್ದೀವಿ ಅನ್ನೋದಕ್ಕೋಸ್ಕರ ನಾನು ಈ ಸಿನಿಮಾ ಮಾಡ್ತೀನಿ ಸರ್. ಪ್ರೇಕ್ಷಕನ ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ಲ.
ಇಲ್ಲ.
ಒಳ್ಳೆ ಪಿಕ್ಚರ್ ಮಾಡಿ ಬಂದೇ ಬರ್ತಾರೆ. ಆಮೇಲೆ ನಾನು ಕನ್ನಡಿಗ ಅಂತ ಹೇಳ್ಬಿಟ್ಟು ಇಲ್ಲಿ ಮಾತಾಡೋದಲ್ಲ ಸರ್, ಹೊರಗಡೆ ಹೋದಾಗ ಮಾತಾಡಬೇಕು, ನಾನು ಅಲ್ಲಿ ಮಾತಾಡಬೇಕು, ನಾನೊಬ್ಬ ಕನ್ನಡಿಗ ಅಂತೇಳಿ. ಇಲ್ಲಿ ಮಾತಾಡಿ ಏನು ಪ್ರಯೋಜನ ಸರ್? ನನಗೆ ಆ್ಯಕ್ಚುಲಿ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಸರ್.
ಹ್ಞೂ
ನನ್ನ ಹತ್ರ ದುಡ್ಡಿರಲಿಲ್ಲ. ನಾನು ಸಲ ತುಂಬ ಜನ ಕಾಸು ಕೇಳಿದ್ದೀನಿ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಅಂತ, ಯಾರೂ ನಂಗೆ ಸಹಾಯ ಮಾಡಲಿಲ್ಲ.
ಹ್ಞೂ
ದರ್ಶನ್ ಅವ್ರ ಹತ್ರ ಹೋದೆ, ಏನು ಪ್ರಕಾಶ್ ಅವರೇ ಪ್ರಾಬ್ಲಮ್ಮ ಅಂತಂದ್ರು. ಸರ್ ಈ ಥರ ಅಂತಂದೆ. ನೀವು ನಂಬಲ್ಲ ಸರ್, ಅವರೇ ಎಲ್ಲ ಮಾಡಿ ಡಾಕ್ಟರ್ ರೆಡಿ ಮಾಡಿ, ಗೋಪಾಲ್ ಡಾಕ್ಟರ್ ಅಂತೇಳಿ ಇದರಲ್ಲಿ ನವೀನ್ ಗೋಪಾಲ್ ಅಂತ ಬಸವೇಶ್ವರ ನಗರದಲ್ಲಿ ಮಾತಾಡಿ ಎಲ್ಲ ರೆಡಿ ಮಾಡಿ ದುಡ್ಡೆಲ್ಲ ಕಟ್ಬಿಟ್ಟು ಆಮೇಲೆ ನನ್ನ ಬರಕ್ಕೆ ಹೇಳೋದು.
ಹ್ಞೂ ಹ್ಞೂ ಅಂದರೆ ಸಿನಿಮಾದವರನ್ನ ಡಿವೈಡ್ ಮಾಡಿರೋದು ಈ ಕ್ಯಾರವನ್ ಸಂಸ್ಕೃತಿ.
ಮನಸ್ಸಿನ ಮನಸ್ಸು ಸರ್. ಕ್ಯಾರವನ್ ಏನು ಮಾಡುತ್ತೆ? ಕ್ಯಾರವನ್ ಆಶ್ರಯ ಕೊಡುತ್ತೆ.
ಕ್ಯಾರವನ್ ಹ್ಞೂ
ಹಾಂ, ಕ್ಯಾರವನ್ ಇರೋದು ಬಟ್ಟೆ ಬದಲಾಯಿಸೋಕ್ಕೆ ಮತ್ತು ಮೇಕಪ್ ಹಾಕ್ಕೊಳ್ಳೋಕ್ಕೆ. ನೀವು ಮನ್ಸು ಚೇಂಜ್ ಮಾಡ್ಬಿಟ್ಟು ದೂರ ಹೋಗಿ ಕೂತ್ಕೊಳ್ಳೋಕ?
ಶೂಟಿಂಗ್ ಅಲ್ಲಿ ಸಮಾರಂಭ ಅಂತ ಹೇಳಿ ಒಂದು ಒಂದು ಕಾರ್ಯಕ್ರಮ.
ಹಾಂ
ಮೊದಲಾದ್ರೆ ನಾವು ಪಕ್ಕದಲ್ಲಿ ಕೂತ್ಕೊಳ್ತೀವಿ, ಮಾತಾಡ್ತಿದ್ವಿ. ಮಾಧ್ಯಮಗಳು, ಮಾಧ್ಯಮ ಅಂದರೆ ನೀವು ಟಿ ವಿ ಮಾಧ್ಯಮ ಅಂತ ಹೇಳಿ ತಿಳ್ಕೊಬೇಕು, ಒಂದು ಮಾಧ್ಯಮ ತುಂಬ ಅಲ್ಲಿ ಅಲ್ಲಿ ಸ್ಟೇಜಿನ ಮೇಲೆ ನಮಗೆ ಪ್ರೆಸ್ ಮೀಟ್ನಲ್ಲಿ ನಮಗೆ ಏನು ಸಿಗಲ್ವೋ ಅದು ಹೆಚ್ಚಿನಗಿಂತ ಹೆಚ್ಚು ಇಲ್ಲೇ ಸಿಗೋದು. ಗ್ರೀನ್ ಹೌಸ್ ಸೆಲ್ಲರ್ ಸಾಕದು ನಮಗೇನು ಫೈವ್ ಸ್ಟಾರ್ ಎ ಸಿ ಅದು ಏನು ಬೇಕಾಗಿಲ್ಲ. ಯಾವ ಪತ್ರಕರ್ತನ ಅದನ್ನು ಇದಲ್ಲ, ನಮಗೆ ವಿಷಯ ಬೇಕಷ್ಟೆ. ಸ್ಟೇಜ್ ಮೇಲೆ ಏನೋ ಮಾತಾಡ್ತಾರೆ, ಡಿಫ್ರೆಂಟ್ ಆಗಿದೆ, ವಿಭಿನ್ನವಾಗಿದೆ, ಗೊತ್ತಲ್ಲ ಮಾಮೂಲಿ. ಅವರು ಈ ಕಡೆ ಬಂದು ನಮ್ಮ ಹತ್ರ ಕೂತ್ಕೊಳ್ತಾರಲ್ಲ, ಆಗ ನಿಜವಾದ ಸಬ್ಜೆಕ್ಟ್ ಬರ್ತಾಯಿತ್ತು. ಈಗಿಲ್ಲ.
ಸರಿ, ಫಸ್ಟ್ ಆಫ್ ಆಲ್ ನೀವು ನಾನು ನಾವು ಅಲ್ಲಿ ಕೆಲಸದಲ್ಲಿ ಇದ್ದೀವಿ ಅಂತಂದಾಗ ಕೆಲ್ಸಕ್ಕೆ ಸಂಬಂಧಪಟ್ಟಾಗೆ ನೀವೇನು ಬೇಕಾದ್ರೂ ಮಾತಾಡಿ, ನೋ ಪ್ರಾಬ್ಲಮ್. ನಿಮಗೆ ಮಾತಾಡೋಕ್ಕೆ ಚಾನ್ಸಸ್ ತುಂಬ ಕಮ್ಮಿ. ನಿಮಗೆ ಪೇಪರೆಲ್ಲ ನೋಡ್ಬಿಟ್ಟು ಇದು ಮಾಡಿ ಆ ಪೇಪರ್ನ ಎಳ್ದು ಬಿಡ್ತಾರೆ ಹಿಂಗೆ, ಇದು ಸಾಕು ಅಂತ. ಆ ಥರ ಜನನೂ ಇದ್ದಾರೆ.
ಸಿನಿಮಾ ಅನ್ನೋದಕ್ಕೆ, ಸಿನಿಮಾ ಏನೋ ನಮ್ಮ ಕೈಲಿದೆ, ನಾವು ಸಿನಿಮಾ ಹ್ಯಾಂಡ್ಲ್ ಮಾಡ್ತಿದ್ದೀವಿ ಅನ್ನೋ ಥರ ತುಂಬ ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್. ಅದು ತಪ್ಪು ಸರ್.
ನನ್ನ ಇನ್ನೊಂದು ಕಂಪ್ಲೇಂಟ್ ಇದೆ. ನಾವು ನಮ್ಮ ಜನ್ಮಾಪಿ ಅಂದರೆ ನಾವು ಇಲ್ಲಿ ಚ- ಪತ್ರಕರ್ತನಾಗಿ ಜನ್ಮ ತಾಳಿದಲ್ಲಿಂದ ಹಿಡಿದು ಈ ಕ್ಷಣದವರೆಗೂ ಒಬ್ಬ ಸೆಲೆಬ್ರಿಟಿ ಬರ್ತ್ಡೇ ಬಂದರೆ ನಾವು ಬರಿತೀವಿ, ವಿಶ್ ಮಾಡ್ತೀವಿ, ಅವ್ರ ಹತ್ರ ಇವ್ರ ಹತ್ರ ಮಾತಾಡ್ತೀವಿ ಅದ್ರ ಬಗ್ಗೆನೇ. ಅಲ್ಲಿ ಕಷ್ಟ ಬಿದ್ದು ಆ ಇವರನ್ನು ಅಭಿಮಾನಿಗಳನ್ನೆಲ್ಲ ತಳ್ಕೊಂಡು ಮಲ್ಕೊಂಡು ನಾವು ಹೋಗಿ ಅವ್ರ ಹತ್ರ ಮಾತಾಡಿಸ್ತೀವಿ. ಒಬ್ಬ ಒಬ್ಬ ನಾಯಕ ನಟ ಅಥವಾ ಯಾವ ಟೆಕ್ನಿಷಿಯನ್ ಫೋನ್ ಮಾಡಿ ಪತ್ರಕರ್ತನನ್ನು ಮಾತಾಡ್ಸ್ತಾರ, ನಿಮ್ಮ ವಿಶ್ ಮಾಡ್ತಾರಾ? ಇಲ್ವಲ್ಲ. ಮಾಡಿದ ನಿಮ್ಗೆ ಗೊತ್ತಿದೆಯಾ? ಯಾಕೆ ಇಲ್ಲ? ಯಾಕೆ? ಇದು ನನ್ನ ಪ್ರಶ್ನೆ. ತುಂಬ ನೋವಾಗುತ್ತೆ. ಮನುಷ್ಯತ್ವನೇ ಇಲ್ವ ಹಾಗಿದ್ರೆ? ನಿಮಗೆ ನಾವು ಏನು ಅಲ್ವಾ? ಇಷ್ಟು ವರ್ಷದಿಂದ ಬರಿತಾ ಇದ್ದೀವಿ ನಾವು.
ಫಸ್ಟ್ ಆಫ್ ಆಲ್ ಈಗ ನಾನು ಆ್ಯಕ್ಚುಲಿ ನನ್ನ ನಾನು ಹೇಳೋದೇನು ಅಂತಂದರೆ, ನಾವು ಫಸ್ಟು ನಿಮ್ಮನ್ನು ಸ್ನೇಹಿತರಾಗಿ ತಗೋಬೇಕು.
ಹೌದು,
ಅದು ಮೇಯ್ನ್ ಇಂಪಾರ್ಟೆಂಟ್.
ಶತ್ರುಗಳಾಗಿ ತಗೊಂಡ್ರೆ ಆಗಲ್ಲ.
ನೀವು ಈಗ ನಮ್ಮ ಸಿನಿಮಾ ಬರೆದು ಬಿಡ್ತೀರಾ, ಬರೆದ್ಬಿಟ್ರಿ ಸರಿ, ಬರೆದಾಗ ಗ್ರೇಟ್ ನೀವು.
ಅಷ್ಟಕ್ಕೆ ಸೀಮಿತನಾ ಅಂತ
ಹಂಗಾಗ್ಬಿಟ್ಟಿದೆ ಇಲ್ಲಿ. ನಾನು ಅದೇ ಹೇಳಿದ್ನಲ್ಲ, ನೀವು ಫಸ್ಟು ಒಂದು ಮಾಡಿ ಅಂತ, ಒಂದಾಗಿ ಫಸ್ಟು ಒಂದಾಗಿ ನಾವೆಲ್ಲ ಒಂದು ಸರ್.
ಹಾಂ, ಎಸ್,
ಈಗ ಪೆನ್ನು ಪೇಪರ್ನ ಪಕ್ಕದಲ್ಲಿ ಇಟ್ಬಿಟ್ಟು ನೀವು ಕುತ್ಕೊಂಡ್ರೆ ನೀವು ವ್ಯಕ್ತಿ ಸರ್, ನೀವು ಹ್ಯೂಮನ್ ಬೀಯಿಂಗ್ ಪರ್ಸನ್ ನೀವು. ನಾವು ನಾನು ಒಬ್ಬ ಪರ್ಸನ್ ಡೈರೆಕ್ಟರ್ನ ಪಕ್ಕದಲ್ಲಿ ಇಟ್ಬಿಟ್ಟು ಕುತ್ಕೊಂಡ್ರೆ ಬನ್ನಿ ಮಾತಾಡೋಣ, ಹೇಳಿ, ಒಬ್ಬ ಸ್ನೇಹಿತರಾಗಿ ಮಾತಾಡಿ, ಇಂದು ಅದು ಇದು ಸರಿ ಅದು ತಪ್ಪು ಅಂತ ಹೇಳ್ಬಿಟ್ಟು. ಇದನ್ನೇ ನಾನು ಮಾಡಕ್ಕೆ ಹೇಳಿದ್ದು ರಾಮಚಂದ್ರ ಸರ್ಗೆ.
ಹಾಂ, ನಾವು
ದೇವರಾಣೆ ಅನ್ನ ಇಟ್ಕೊಂಡಿದ್ದೀನಿ ಸರ್, ದೇವರಾಣೆ ಹೇಳಿದ್ದೀನಿ, ಮಾಡಿ ಇದನ್ನ ಅಂತಂದೆ. ನಂಗೆ ತುಂಬ ಆಸೆ ಸರ್ ನನಗೆ, ಯಾಕೆ ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಇಂಡಸ್ಟ್ರಿನ ನೋಡ್ಕೊಂಡ್ ಬಂದಿದ್ದೀನಿ, ಕೆಲಸ ಮಾಡಿದ್ದೀನಿ, ತುಂಬ ದೊಡ್ಡ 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 ನಿರ್ದೇಶಕರು, ತುಂಬ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ನಂಗೆ ತುಂಬ ಆಸೆ ಸರ್, ಯಾಕೆ ನಾವು ಈ ಥರ ಇದ್ದೀವಿ, ಯಾಕೆ ಒಂದು ಇದು ಒಂದಿಲ್ಲ, ನಾವು ಸರಿ ತಪ್ಪನ್ನ ಡಿಸ್ಕಸ್ ಮಾಡಬೇಕು.
ಇಲ್ಲ.
ಸಿನಿಮಾ ತೆಗೆದಾದ್ಮೇಲೆ ಜನ ಹೇಳೋದಕ್ಕಿಂತ ಮುಂಚೆ ಜನಗಳಿಗೆ ಒಂದು ಒಳ್ಳೆ ಸಿನಿಮಾ ಕೊಟ್ಬಿಟ್ರೆ ಅವರೇ ಹೊಗಳ್ತಾರಲ್ವ, ಅದನ್ನು ನಾವು ಡಿಸ್ಕಸ್ ಮಾಡೋಣ ಬನ್ನಿ ಅಂತ ಜನಗಳಿಗೆ ಡಿಸ್ಕಸ್ ಮಾಡೋಕೆ ಬಿಟ್ಬಿಡ್ತಾರೆ.
ಹೌದು.
ಏನು ಮಾಡೋದು ಸರ್?
ಆಮೇಲೆ ಈ ಅಸಹಾಯಕ ಕಲಾವಿದರಿದ್ದಾರಲ್ಲ, ಮೂಲೆ ಗುಂಪಾದವರು, ಇನ್ನೂರು ಮುನ್ನೂರು ಸಿನಿಮಾದಲ್ಲೆಲ್ಲ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ದುಡ್ಡು ಮಾಡಿಲ್ಲ, ಬಟ್ ಬಡತನದಲ್ಲಿದ್ದಾರೆ, ಅವರನ್ನು ಯಾರು ಕೇಳೋರಿಲ್ಲ. ನಾನು ಯಾವ ಹೀರೋನ ಭೇಟಿಯಾಗಿಲ್ಲ ಸರ್, ಸಂದರ್ಶನಕ್ಕಾಗಿ ಮಾತುಕತೆಗಾಗಿ ಅಂತೇಳಿ. ನಾನು ಅಲ್ಲಿಗೆ ಹೋಗ್ತಾ ಇದ್ದೆ, ಅವರನ್ನು ಹುಡ್ಕೊಂಡು ಕಷ್ಟ ಬಿದ್ದು ಹೋಗ್ತಾ ಇದ್ದೆ, ಅವರ ಬಗ್ಗೆ ಬರೀತಾ ಇದ್ದೆ. ಅಂಥ ಒಂದು ಸಂದರ್ಭ ಇತ್ತೀಚೆಗೆ ನಾನು ಯೋಚನೆ ಮಾಡಿದೆ, ಒಂದು ಅರ್ಧ ಅರ್ಧ ದಿನ ಅವರ ಜೊತೆ ಕಳೆಯೋಣ ಅಂತ. ಯಾರೂ ಬಂದು ಕೇಳಲ್ಲ, ವಿಚಾರಿಸಲ್ಲ ಅವರನ್ನು. ಸೊ ಅರ್ಧ ದಿನ ಅಂತೇಳಿ ಸಾಧು ಕೋಕಿಲ ಅವ್ರ ಹತ್ರ ಹೇಳಿದೆ, ಏ ಅಣ್ಣ ನಾನು ಬಂದ್ಬಿಡ್ತೀನಿ ಅಂತ ಹೇಳಿದೆ. ಎಸ್, ಅವ್ರ ಹತ್ರ ಮಾತಾಡೋದು, ಇವರು ಕಾಮಿಡಿ ಮಾತಾಡೋದು, ಏನೋ ಒಂದು ಮನರಂಜನೆ, ಅದು ಅವ್ರು ಖುಷಿ ಆಗಿರುತ್ತೆ ಅಂತೇಳಿ. ಅವರು ಸಿಕ್ಕಾಪಟ್ಟೆ ಬಿಸಿ ಆಗಿಬಿಟ್ರು, ನಾನು ಬರ್ಲಿಕ್ಕಾಗಲ್ಲ.
ನೀವು ಸಹಾಯ ಅಂತ ಬಂದಾಗ ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಅಂತ ಸರ್.
ನನಗೆ ಆ್ಯಕ್ಚುಲಿ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಸರ್.
ಹ್ಞೂ ಹ್ಞೂ
ನನ್ನ ಹತ್ರ ದುಡ್ಡಿರಲಿಲ್ಲ. ನಾನು ಸಲ ತುಂಬ ಜನ ಕಾಸು ಕೇಳಿದ್ದೀನಿ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಅಂತ, ಯಾರೂ ನಂಗೆ ಸಹಾಯ ಮಾಡಲಿಲ್ಲ.
ಹ್ಞೂ
ಒಂದಿನ ಹಾಸನಾಂಬೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಫೋನ್ ಮೊಬೈಲ್ನ ತುಂಬ ಹತ್ರದಲ್ಲಿ, ಅಂದರೆ ತುಂಬ ಹತ್ರದಲ್ಲಿ ಇಟ್ಕೊಂಡು ನೋಡ್ತಿರ್ಬೇಕಾದ್ರೆ ಬಸವರಾಜು ಅಂತ, ಎಮ್ ಟಿ ಬಿ ಬಸವರಾಜು ಅಂತ ಒಬ್ಬರು ಪೊಲಿಟಿಕಲ್ ಲೀಡರ್ ಕೂತಿದ್ರು.
ಹ್ಞೂ ಹ್ಞೂ
ಏನು ಪ್ರಕಾಶ್ ಅವರೇ ಪ್ರಾಬ್ಲಮ್ಮ ಅಂತಂದರು. ಸರ್ ಈ ಥರ ಅಂತಂದೆ. ನೀವು ನಂಬಲ್ಲ ಸರ್, ಅಲ್ಲಿಂದ ಬರ್ತಿದ್ದಂಗೆ ಇಮ್ಮಿಡಿಯೇಟು ಕುತ್ಕೊಂಡು ಮಾತಾಡಿ ಅವರೇ ಎಲ್ಲ ಮಾಡಿ ಡಾಕ್ಟರ್ ರೆಡಿ ಮಾಡಿ, ಗೋಪಾಲನ್ ಗೋಪಾಲ್ ಡಾಕ್ಟರ್ ಅಂತೇಳಿ ಇದರಲ್ಲಿ ನವೀನ್ ಗೋಪಾಲ್ ಅಂತ ಬಸವೇಶ್ವರ ನಗರದಲ್ಲಿ ಮಾತಾಡಿ ಎಲ್ಲ ರೆಡಿ ಮಾಡಿ ದುಡ್ಡೆಲ್ಲ ಕಟ್ಬಿಟ್ಟು ಆಮೇಲೆ ನನ್ನ ಬರೋಕೆ ಹೇಳೋದು.
ಹ್ಞೂ ಹ್ಞೂ
ಫಸ್ಟು ಅಯ್ಯೋ ನಿಮ್ಮಂಥ ಟೆಕ್ನಿಷಿಯನ್ನು ನಿಮ್ಮಂಥ ಇವರು ಯಾವುದೇ ಕಾರಣಕ್ಕೂ ಈ ರೀತಿ ಇರ್ಕೂಡ್ದು, ನೀವು ಏನು ನೀವು ಈ ಥರ ತಪ್ಪು ಮಾಡ್ತಿದ್ದೀರಾ, ಒಂದು ಮಾತು ಹೇಳ್ಬೇಕಲ್ವ ನೀವು ಹಾಗೆ ಹೀಗೆ ಅಂತೇಳಿ ಬರೋ ಪೊಲಿಟಿಕಲ್ ಲೀಡ್ರು ಸರ್ ಅವರು ಇಮ್ಮಿಡಿಯೇಟ್ ದುಡ್ಡು ಕಟ್ಟಿ ಫೋನ್ ಮಾಡಿದ್ರು, ಬನ್ನಿ ಫಸ್ಟು ನೀವು ಅಂತ ಹೇಳ್ಬಿಟ್ಟು ಲೆಕ್ಕ ಹಾಕಿ. ನಮ್ಮವ್ರು ಸರ್ ಫೋನ್ ಇಟ್ಬಿಡ್ತಾರೆ ಸರ್, ಫೋನ್ ಮಾಡಿದ್ರೆ
ಬರ್ಬೇಕಾ ದುಡ್ಡು?
ಬರಬೇಕಾದ ದುಡ್ಡು ಬರಲ್ಲ. ಆಮೇಲೆ ಯಾವುದೇ ಒಬ್ಬ ಸ್ನೇಹಿತರಾಗಿ ನಾವು ಕಾಸು ಕೇಳ್ತೀವಿ ಸರ್.
ಹಾಂ
ಈಗ ವಿಧಿ ಇಲ್ಲ, ಏನು ಮಾಡೋಕ್ಕಾಗಲ್ಲ, ನಾವು ಇಲ್ಲೇ ಇದ್ದೀವಿ, ನಮಗೆ ಸ್ನೇಹಿತರು ಅಂತಿರೋದು ಇವರೇ.
ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡ್ತೀವಿ, ಏನಕ್ಕೋ ದುಡ್ಡು ಕೇಳ್ತೀವಿ, ಇದು ಮಾಡ್ತೀವಿ, ಫೋನೇ ಎತ್ತಲ್ಲ, ಫೋನ್ ಇಟ್ಬಿಡ್ತಾರೆ. ನಿಜವಾಗ್ಲು ನಂಗೆ ಈ ಥರ ಸಾವಿರ ಆಗಿದೆ ನನ್ನ ಲೈಫಲ್ಲಿ, ಸಾವಿರ. ಏನು ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ನಿಜವಾಗ್ಲು. ಈ ಥರ ಪ್ರಾಬ್ಲಮ್ ಸರ್. ಸಹಾಯ. ಆಮೇಲೆ ಇಲ್ಲಿ ನನಗನ್ಸಿದ ಪ್ರಕಾರ ಸರ್, ನಾನು ತುಂಬ ನೋಡಿರೋ ಪ್ರಕಾರ ಒಂದೊಳ್ಳೆ ಸ್ನೇಹನ ಮತ್ತು ಸಂಬಂಧನ ಇಲ್ಲಿ ಹುಡ್ಕಕ್ಕೆ ಹೋಗ್ಬಾರ್ದು.
ಹಾಂ
ಇಲ್ಲಿ ಆ ಟೈಮ್ ಆವಾಗ ಮಾತಾಡೋಕೆ ಚೆನ್ನಾಗಿ ಮಾತಾಡ್ತಾರೆ, ಇದೆಲ್ಲ ಮಾಡ್ತಾರೆ ಸರ್. ನೀವು ಹೇಳಿದ್ರಲ್ಲ ಒಂದು ಮಾತು, ಪತ್ರಕರ್ತರು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಇದೆಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟೆಲ್ಲ.
ಒಂದು ವಿಷಯ ಅವ್ರಿಗೆ ಏನು ಖರ್ಚಿಲ್ಲ, ಒಂದು ಫೋನ್, ಹಲೋ ಹ್ಯಾಪಿ ಬರ್ತ್ಡೇ ಇಲ್ಲ.
ಸ್ನೇಹ ಇಲ್ಲ ಸರ್, ಸ್ನೇಹಕ್ಕೆ ಬೆಲೆ ಇಲ್ಲ. ಸ್ನೇಹ ಇದೆ, ಹುಡ್ಕೋರಿಲ್ಲ ಇಲ್ಲಿ. ಅದೇ ಕರೆಕ್ಟ್ ಸರ್ ನೀವು ಹೇಳಿದ್ದು. ಇಲ್ಲ ಸರ್, ಇಲ್ಲಿ ತುಂಬ ಕಷ್ಟ. ಏನು ಮಾಡ್ತೀರಾ
ಬಟ್ ಆಪರೇಷನ್, ಕಣ್ಣು ಆಪರೇಷನ್ ಮಾಡ ಮಾಡಲಿಕ್ಕೆ ಸಾಧ್ಯ ಇಲ್ಲದಷ್ಟು ಬಡತನ ನನಗೆ.
ಸರ್? ನಾನೀಗ ಫೀನಿಕ್ಸ್ ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದೀನಿ, ತುಂಬ ದುಡ್ಡು ಹಾಕ್ಬಿಟ್ಟಿದ್ದೀನಿ ಅದಕ್ಕೆ.
ಹೌದು, ಹಾಂ
ನಂದು ನನ್ನ ಎಷ್ಟು ಸಂಪಾದನೆ, ನನ್ನ ದುಡ್ಡು ಎಲ್ಲಿದೆ ಅಲ್ಲಿಂದ ಇಲ್ಲಿಂದೆಲ್ಲ ಕಿತ್ತು.
ಹ್ಞೂ
ನೀವು ನಂಬ್ತೀರೋ ಬಿಡ್ತೀರೋ, ಒಂದು ಒಳ್ಳೆ ಪಿಕ್ಚರ್ ಮಾಡಬೇಕು ಅಂತ, ಬೇರೆ ಇನ್ನೇನು ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸ್ಟ್ರೈಟ್ ಪಿಕ್ಚರ್ ಮಾಡೋಕ್ಕೋಸ್ಕರ. ಯಾಕಂದರೆ ತುಂಬ ಜನಗಳೆಲ್ಲರೂ ಏನೇ ಮಾಡಿದ್ರು ರೀಮೇಕು ರೀಮಿಕ್ಸು, ಆ ಪಿಕ್ಚರ್ ತೋರಿಸ್ತಾರೆ, ಆ ಕ್ಯಾಸೆಟ್ ಕೊಡ್ತಾರೆ.
ಓಕೆ ಓಕೆ ಹಾಂ
ನನಗೆ ಇದು ಮಾಡಿ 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 ನನಗೊಂಥರ, ನನಗೆ ನಾನೇ ಓಂ ಪ್ರಕಾಶ್ಗೆ, ಓಂ ಪ್ರಕಾಶ್ ಅನ್ನೋ ಡೈರೆಕ್ಟ್ರಿಗೆ ನಾನೇ ಅವಮಾನ ಮಾಡ್ದಂಗೆ ನಾನು ತುಂಬ ಫೀಲ್ ಮಾಡಿದ್ದೀನಿ ಸರ್ ಅದ್ರ ಬಗ್ಗೆ.
ಹ್ಞೂ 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 ಹ್ಞೂ
ತುಂಬ ಅಂದರೆ ತುಂಬ ಫೀಲ್ ಮಾಡಿದ್ದೀನಿ, ತುಂಬ ಜನ ಕೇಳಿದ್ದೀನಿ.
ಓಕೆ
ದಯವಿಟ್ಟು ಕೈ ಕೈ ಮುಗಿದು ಕೇಳ್ಕೊತೀನಿ, ಪಿಕ್ಚರ್ ಮಾಡೋಣ, ಸ್ಟ್ರೈಟ್ ಪಿಕ್ಚರ್ ಮಾಡೋಣ, ನನ್ನ ಮಾತು ಕೇಳಿ. ನಾನು ಆ ಥರ ಬಂದಿರೋ ಡೈರೆಕ್ಟ್ ಸ್ಟ್ರೈಟ್ ಪಿಕ್ಚರ್ ಮಾಡ್ಕೊಂಡು ಬಂದಿರೋ ನಾನು ನಾನು ಹೀಗೆ ಮಾಡಬೇಕು ಅಂತ ಇದ್ದೀನಿ, ದಯವಿಟ್ಟು ಯಾಕೆ ಈ ಥರ ಮಾಡೋದು, ಯಾರೂ ಸಹಾಯ ಮಾಡಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ಇಲ್ಲ ನಾನೇ ಮಾಡೋಣ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಯಾವತ್ತೂ ನೀವು ಸರ್ ಸ್ಟ್ರೈಟ್ ಪಿಕ್ಚರ್ ಮಾಡಿದಾಗಲೇ ನಾವು ಇನ್ನೊಬ್ಬರ ಮೇಲೆ ಚಾಲೆಂಜ್ ಮಾಡೋಕ್ಕಾಗೋದು.
ಹೌದು,
ನೀವು ರೀಮೇಕ್ ರೀಮಿಕ್ಸ್ ಮಾಡ್ತಿದ್ದೆ ನಮ್ಮ ಯೋಗ್ಯತೆ ಇಷ್ಟೇ ಅಂತ ಅವರು ಅಂದ್ಕೊಂಡ್ಬಿಡ್ತಾರೆ.
ಅಷ್ಟೇ.
ಸೊ ಅದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಚಾಲೆಂಜ್ ತೊಗೊಂಡು ನಾನು ದರ್ಶನ್ ಅವ್ರ ಹತ್ರ ಹೋದೆ. ದರ್ಶನ್ ಅವ್ರು ಬ್ಯುಸಿ ಇದ್ದರು, ಅವ್ರು ಐದು ಪಿಕ್ಚರ್ ಇತ್ತು.
ಹ್ಞೂ ಹ್ಞೂ
ಸರಿ ಇದು ಮಾಡೋಣ ಅಂತಂದಾಗ ಏನು ಮಾಡೋದಾಗೆ ಹೀಗೆ ಈಗ ನಾನು ಸಿನಿಮಾ ಮಾಡಲೇಬೇಕು, ಒಂದು ಸ್ಟ್ರೈಟ್ ಪಿಕ್ಚರ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ತ್ರಿಶೂಲಂ ಇದೆ, ತ್ರಿಶೂಲಂ ಮಾಡ್ತಾ ಇದ್ದೆ ನಾನು. ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು, ಯಾವುದೇ ಕಾರಣಕ್ಕೂ ನಾನು ಇದು ಮಾಡಬಾರ್ದು ಅಂತ ಹೇಳಿ ಫಿನಿಕ್ಸ್ ಸ್ಕ್ರಿಪ್ಟ್ ತೊಗೊಂಡೆ.
ಹ್ಞೂ
ಎಲ್ಲ ಅಪ್ಕಮಿಂಗ್ ಆರ್ಟಿಸ್ಟ್ಗಳು, ಯಾರೂ ರೆಕಗ್ನೈಸ್ಡ್ ಆರ್ಟಿಸ್ಟ್ ಯಾರೂ ಇಲ್ಲ, ತುಂಬ ಕಮ್ಮಿ ಅದರಲ್ಲಿ ಇರೋದು. ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ನಂಬ್ತಿರೋ ಬಿಡ್ತಾರೆ ಸರ್, ನನ್ನ ಹತ್ರ ಇರೋ ದುಡ್ಡು ಎಲ್ಲ ಫುಲ್ಲು. ಆಮೇಲೆ ಸೋಮಣ್ಣ ಅಂತ ನಮ್ಮ ಸ್ನೇಹಿತರು ಸರ್, ಪೊಲೀಸ್ ಆಫೀಸರು, ಅವರು ಅಷ್ಟೇ ತುಂಬಾ ನನಗೆ ಸಹಾಯ ಮಾಡಿದ್ದಾರೆ. ಆಮೇಲೆ ವಾಸುದೇವ್ ರೆಡ್ಡಿ ಅಂತೇಳಿ, ಹಾಗೆ ಆಮೇಲೆ ಸ್ನೇಹಿತರು ಬಾ ಭಾಸ್ಕರ್ ಶೆಟ್ಟಿ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಅವರು ಅಷ್ಟೇ. ಈ ಥರ ಎಲ್ಲರ ಹತ್ರ ತೊಗೊಂಡು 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 ನನ್ನ ಮೇಲೆ ನನ್ನ ಹತ್ರ ಇರೋ ದುಡ್ಡು ನನ್ನ ಹತ್ರ ಒಂದು ಮಿನಿಮಮ್ ಕಮ್ಮಿ ಅಂದರೂ ಒಂದು ಒಂದೂವರೆ ಎರಡು ಕೋಟಿ ರೂಪಾಯಿ ದುಡ್ಡು ಫುಲ್ ಇದು. ಈ ಇದುವರೆಗೂ ನಾಲ್ಕು ಕೋಟಿ ಹತ್ತು ಲಕ್ಷ ಖರ್ಚು ಮಾಡಿದ್ದೀನಿ ಸರ್ ಪಿಕ್ಚರ್ಗೆ, ಹ್ಞೂ ಆ ಫಿಲಮ್ಗೆ.
ಆ ಫಿಲ್ಮಿಗೆ. ಹಾಂ, ಹ್ಞೂ
ಇನ್ನು ಒಂದು ಒಂದೂವರೆ ಕೋಟಿ ಬೇಕು ಸರ್, ಮಾಡ್ತೀನಿ ಸರ್, ಬಿಡಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್. ಈಗ ನಾಳೆಯಿಂದ ಶೂಟಿಂಗು ಹದಿನೈದು ಐದನೇ ತಾರೀಕಿಂದ ಎರಡು ಫೈಟ್ ಮಾಡಬೇಕು, ದೊಡ್ಡ ಲೆವೆಲಲ್ಲಿ ಮಾಡಬೇಕು ಅಂತಲೇ ಇದು ಮಾಡಿದೆ. ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಅಂತ ನನ್ನ ಹತ್ರ ಎಲ್ಲ ದುಡ್ಡು ಅದ್ರಲ್ಲಿ ಹಾಕ್ಬಿಟ್ಟಿದ್ದೀನಿ ಸರ್, ಎಲ್ಲ ಅದ್ರಲ್ಲಿ ಹಾಕಿ ಇದಾಗಿ ಅಂದ್ರೆ ಒಂದು ಒಳ್ಳೆ ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಇಂಡಸ್ಟ್ರಿಗೆ ಅಂತೇಳಿ ಆ ಒಂದು ಇದರಲ್ಲಿ ತುಂಬ ಸ್ಟಕ್ ಆಗಿ ಇದಾಗಿರೋದು ಸರ್ ನಾನು. ಸೊ ಅದಕ್ಕೇನೆ ಆ ಟೈಮಲ್ಲಿ ಬಂದಾಗ ನನಗೆ ಈ ಥರ ಪ್ರಾಬ್ಲಮ್ ಆದಾಗ ಇದೆ.
ಈಗ ಸಾಲ್ವ್ ಆಗಿದೆ ಕಣ್ಣಿನ ಪ್ರಾಬ್ಲಮ್.
ಹಾಂ, ಕಣ್ಣು ಪ್ರಾಬ್ಲಮ್. ನಾನು ನಿಮ್ಮನ್ನು ಇಷ್ಟು ಚೆನ್ನಾಗಿ ನೋಡ್ತಿದ್ದೀನಿ ಅಂದರೆ ಲೆಕ್ಕ ಸರ್ ಏನಿಲ್ಲ. ನನಗೆ ಒಂದು ತುಂಬ ಅಂದರೆ ನಿಮ್ಮ ಕಡೆಯಿಂದ ನಿಮ್ಮ ಆ ಮಾತು ಬಂದರೂ ನನಗೂ ತುಂಬ ಖುಷಿ. ಅದಕ್ಕೋಸ್ಕರ ನನಗೆ ಒಂದೇ ಒಂದು ತುಂಬ ದೊಡ್ಡ ಆಸೆ ಇರೋದೇನಂತಂದರೆ, ಇವತ್ತು ಅಂದರೆ ನಾನು ತುಂಬ ಲ ಬೇರೆ ಲ್ಯಾಂಗ್ವೇಜು ಕಲಾವಿದರುಗಳಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಬಿಸ್ನೆಸ್ಗೋಸ್ಕರ ಆಮೇಲೆ ಇಲ್ಲಿ ಸಿನಿಮಾಗಳು ಅವ್ರ ಸಿನಿಮಾಗಳು ಓಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡೋಕ್ಕೆ, ಆಮೇಲೆ ಕೆಲವರು ಬೇಳೆಕಾಳು ಬೈಸ್ಕೊಳ್ಳೋಕ್ಕೋಸ್ಕರ ತುಂಬ ಜನ ಮಾತಾಡಿರೋದನ್ನು ನಾನು ನೋಡಿದ್ದೀನಿ ಸರ್. ಕನ್ನಡದಿಂದ ಅಡ್ವಾಂಟೇಜ್ ತಗೊಳ್ಳಿರೋ ತಗೊಂಡಿರೋನು ನಾನು ನೋಡಿದ್ದೀನಿ. ತುಂಬ ಜನ ಇಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ಬಿಟ್ಟೆಲ್ಲ. ಈ ಇದ್ರಲ್ಲಿ ಕನ್ನಡನ ಪ್ರೀತಿಸಿ ಪ್ರೀತಿ ಮಾಡಬೇಡಿ, ಆ ರೀತಿ ಪ್ರೀತಿ ಮಾಡಬೇಡಿ.
ಹಾಂ,
ಕನ್ನಡ ಟೆಕ್ನಿಷಿಯನ್ನ ರಿಯಲಾಗಿ ಪ್ರೀತಿ ಮಾಡಿ, ಕೆಲಸ ಮಾಡ್ತಿದ್ದೀವಿ ಅಂತೇಳಿ. ಸೊ ನಮ್ಮಲ್ಲೂ ಕೂಡ ಎಲ್ಲೋ ಒಂದು ಕಡೆ ತುಂಬ ಸೋಲ್ ಕಾಣ್ತಾ ಇದ್ದೀವಿ ಇವತ್ತು. ನನಗನ್ಸಿದ ಪ್ರಕಾರ ಕನ್ನಡ ಕನ್ನಡ, ತಮಿಳು ಮತ್ತು ಹಿಂದಿ ಇಂಡಸ್ಟ್ರಿ ಒಂದೇ ರೂಟಲ್ಲಿ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಒಂದು ಲೆವೆಲ್ಗೆ ಇಂಡಸ್ಟ್ರಿ ಒಂದು ದೊಡ್ಡ ಮಟ್ಟದಲ್ಲಿ ನಿಂತಿದೆ ಅಂತಂದರೆ ತೆಲುಗು ಇಂಡಸ್ಟ್ರಿ ಮತ್ತು ಮಲಯಾಳಿ ಸರ್. ನನಗನ್ಸಿದ್ದು, ನನ್ನ ಮನಸ್ಸಿದ್ದು, ಬೇರೆ ಯಾರಿಗಾನ ಮನಸ್ಸು ಬೇಜಾರ ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು. ನನಗನ್ಸಿದ್ದು ಇದು ಈ ಥರ ಇದೆ. ನಮ್ಮ ಇಂಡಸ್ಟ್ರಿನ ಹೇಗಾದರೂ ಮಾಡಿ ನಾವೆಲ್ಲ ನಿಂತ್ಕೊಂಡು ಸಿನಿಮಾಗಳನ್ನ ಕೊಟ್ಟು ಸ್ಟ್ರೈಟ್ ಪಿಕ್ಚರ್ ಮಾಡ್ಬೇಕು ಸರ್. ಯಾವುದೇ ಕಾರಣಕ್ಕೂ ಬೇರೆ ಅಲ್ಲಿ ಇನ್ಸ್ಪಿರೇಷನ್ ಆಯಿತು ಕದ್ದೆ ಇದು ಅವೆಲ್ಲ ಆಗಲ್ಲ ಸರ್. ಒಂದು
ಬಟ್ ನೀವು ಆಲ್ರೆಡಿ ಸಿಕ್ಕಾಪಟ್ಟೆ ಕದ್ದಿದ್ದೇನೆ ಅಂತ ಹೇಳ್ತಾ ಇದ್ದೀರಿ ನೀವು.
ಹೌದು ಮಾಡಿದ್ದೀನಲ್ಲ, ನಾನು ಅದೇ ಹೇಳ್ತಿರೋದು, ಫಿನಿಕ್ಸ್ ಮಾಡಿಲ್ಲ, ಫಿನಿಕ್ಸ್ ಮಾಡಿ ಹೊಸ ಪಿಕ್ಚರು ನಾನು ಒಂದು ಹತ್ತು ವರ್ಷ ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಒಪ್ತಾ ಇಲ್ವಲ್ಲ ಯಾರೂ.
ಹ್ಞೂ
ಕೊನೆಗೆ ನಾನೇ ಕೈಯಿಂದ ಕಾಸಾಕಿ ಪಿಕ್ಚರ್ ಮಾಡ್ತಾ ಇರೋದು ಫಿನಿಕ್ಸು, ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಓ ಓಕೆ ಓಕೆ ಹಾಂ
ಈ ಫಿನಿಕ್ಸ್ ಪಿಕ್ಚರ್ ಇಷ್ಟು ದೊಡ್ಡ ಲೆವೆಲಲ್ಲಿ ಖರ್ಚು ಮಾಡಿ ಮಾಡ್ತಾ ಇರೋದು ಸರ್. ನಾನು ಯಾವುದೇ ಕಾರಣಕ್ಕೂ ಸಿನಿಮಾಗೆ ಸಿನಿಮಾ ಖರ್ಚನ್ನು ಕಮ್ಮಿ ಮಾಡಲ್ಲ ಸರ್. ನಾನು ಯಾರನ್ನ ಬೇರೆ ಪ್ರೊಡ್ಯೂಸರು, ಯಾಕಂದರೆ ಇವರೆಲ್ಲ ಹೊಸಬ್ರು ಓಂ ಪ್ರಕಾಶ್ ಅವರೇ, ಇವ್ನ ಹಾಕಿದ್ರೆ ವಾಪಸ್ ಬರುತ್ತಾ ಹಾಗೆ ಹೀಗೆ ಅಂತ ಯೋಚನೆ ಮಾಡೋರು ಇರ್ತಾರೆ. ನಾನು ಅವ್ರಿಗೆ ತೊಂದರೆ ಮಾಡೋದು ಬೇಡ, ಆ ತೊಂದರೆ ಏನಿದ್ರು ನಾನೇ ತಗೋಬೇಕು ಅಂತ ಹೇಳ್ಬಿಟ್ಟು ನಾನೇ ಖರ್ಚು ಮಾಡಿ ಸಾಲ ಸೋಲ ಮಾಡಿ ಆ ಪಿಕ್ಚರ್ಗೆ ತುಂಬ ಖರ್ಚು ಮಾಡಿ ಸಿನಿಮಾ ಮಾಡ್ತಾ ಇದ್ದೀನಿ ಸರ್. ಸೊ ಆ ಒಂದು ಇದರಲ್ಲಿ ನಾವು ಇಂಡಸ್ಟ್ರಿ ನಾವೇನು ಕಮ್ಮಿ ಅಲ್ಲ, ಕೆಲಸದ ವಿಷಯದಲ್ಲಿ ನಾವು ತುಂಬ ಇದರಲ್ಲಿದ್ದೀವಿ ಅನ್ನೋದಕ್ಕೋಸ್ಕರ ನಾನು ಈ ಸಿನಿಮಾ ಮಾಡ್ತೀನಿ ಸರ್. ನಾನು ಹೇಳೋದು ಬೇರೆಯವರು ಅಷ್ಟೇ, ನಮ್ಮ ಕನ್ನಡ ಇಂಡಸ್ಟ್ರಿ, ಕನ್ನಡ ಭಾಷೆ ಅನ್ನೋದು ಸಿನಿಮಾಗೆ ತುಂಬ ಅಂದರೆ ತುಂಬ ದೊಡ್ಡ ಎತ್ತರದಲ್ಲಿದೆ ಸರ್. ಮಾತಾಡಬೇಕಾದ್ರೆ ದಯವಿಟ್ಟು ಮಾತಾಡಿ. ಆಮೇಲೆ ನಾನು ಕನ್ನಡಿಗ ಅಂತ ಹೇಳ್ಬಿಟ್ಟು ಇಲ್ಲಿ ಮಾತಾಡೋದಲ್ಲ ಸರ್, ಹೊರಗಡೆ ಹೋದಾಗ ಮಾತಾಡಬೇಕು. ನಾನು ಅಲ್ಲಿ ಮಾತಾಡಬೇಕು, ನಾನೊಬ್ಬ ಕನ್ನಡಿಗ ಅಂತೇಳಿ. ಇಲ್ಲಿ ಮಾತಾಡಿ ಏನು ಪ್ರಯೋಜನ ಸರ್? ನನಗೆ ಅದೊಂದು ದೊಡ್ಡ ಆಶ್ಚರ್ಯವಾದ ವಿಷಯ. ಹೆಣ್ಣಾಗಲಿ ಗಂಡಾಗಲಿ ಯಾರೇ ಹೋಗಿ ಎಲ್ಲೇ ಇರಿ ಇಲ್ಲೇ ಇರಿ ಚೆನ್ನಾಗಿರಿ, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಆಸೆ. ನಾನು ಕನ್ನಡಿಗ ಅಂತ ಅಲ್ಲೇ ಹೇಳಿ, ಇಲ್ಲಿ ಹೇಳ್ತೀರಾ, ಆಮೇಲೆ ವಯಸ್ಸಾದ್ಮೇಲೆ ಹೇಳ್ತೀರಾ, ಆಮೇಲೆ ಮಾರ್ಕೆಟ್ ಹೋದ್ಮೇಲೆ ಹೇಳ್ತೀರಾ, ನಾನು ಇಲ್ಲಿ ಬಂದೆ ಮಾಗಡಿ ರೋಡಲ್ಲಿ ತಿಂಡಿ ತಿಂತಾ ಇದ್ದೆ, ಎಮ್ ಜಿ ರೋಡಲ್ಲಿ ಟಿಫನ್ ಮಾಡ್ತಾ ಇದ್ದೆ, ಹಂಗೆ ಹಿಂಗೆ ಅಂತ ಮಾರ್ಕೆಟ್ ಹೋದ್ಮೇಲೆ ಹೇಳೋದಲ್ಲ, ಮಾರ್ಕೆಟಲ್ಲಿ ಇದ್ದಾಗ ಹೇಳಬೇಕು.
ಹ್ಞೂ ಹ್ಞೂ
ಈ ಥರ ತುಂಬ ನೋಡಿ ನನಗೆ ಮನಸ್ಸು ಬೇಜಾರಾಗಿದೆ ಸರ್. ಇದೆಲ್ಲ ಯಾರು ಸ್ಫೂರ್ತಿ ಕೊಡೋಕ್ಕೋಸ್ಕರ ಮಾತಾಡ್ತಿದ್ದಾರೆ, ಇದು ತುಂಬ ಬೇಜಾರಾಗುತ್ತೆ ಸರ್.
ಇಂಡಸ್ಟ್ರಿ ನಿಮ್ಗೆ ಎಲ್ಲವನ್ನು ಕೊಟ್ಟಿದೆ.
ಹೌದು ಸರ್.
ಕೆಲವರು ಬೈತಾ ಇರ್ತಾರಲ್ಲ, ಗೋಣ ಗೋಣ ಗೋಣಗ್ತಾನೆ ಇರ್ತದೆ.
ಅಂತ ಸರ್.
ಅದನ್ನು ನಂಬ್ಕೊಂಡು ನಾನು ಕೆಟ್ಟೆ, ನಾನು ನಂಬ್ಕೊಂಡು ನಾನು ಪಾತಾಳ ಫುಟ್ಪಾತ್ ಗತಿ ಆಯಿತು ಅಂತೇಳಿ.
ಅದು ನೀವು ಮಾಡ್ಕೊಂಡಿರೋ ತಪ್ಪಿಗೆ ನೀವು ಯಾಕೆ ಇದು ಮಾಡ್ತೀರಿ? ನೀವು ನಿಮ್ಮ ನಿಮ್ಮ ಅಪರಾಧ ಅದು, ನಿಮ್ಮ ಸ್ವಯಂಕೃತ ಅಪರಾಧ. ಅದಕ್ಕೆ ಸಿನಿಮಾನ ಬೈಬೇಡಿ.
ಎಸ್, ಅದು ಇರುತ್ತೆ.
ನೀವು ಇರಲಿ ಇಲ್ಲದೆ ಹೋಗ್ಲಿ, ಸಿನಿಮಾ ಇರುತ್ತೆ, ಸಿನಿಮಾ ಇರುತ್ತೆ, ನೀವಿರಲ್ಲ
ಹ್ಞೂ ಅಷ್ಟೇ.
ಅಲ್ವಾ ಸರ್? ಸಿನಿಮಾದಲ್ಲಿ ನಾನಿರೋವರೆಗೂ ಸಿನಿಮಾದಲ್ಲಿ ಇರಬೇಕು ಅಂತ ಅಂದ್ಕೊಳ್ಳಿ ಅದು.
ಹಾಂ ಹ್ಞೂ
ಆಮೇಲೆ ಯಾರೋ ಒಬ್ರು ಬಂದ್ಬಿಟ್ಟು, ಆಮೇಲೆ ತುಂಬ ಜನ ಪ್ರೊಡ್ಯೂಸರ್ಸು ನೀವು ಹೇಳ್ದಂಗೆ ನಾನು ಕೇಳಿದ್ದೀನಿ ಈ ಥರ, ಆಮೇಲೆ ತುಂಬ ಜನ ಕಲಾವಿದರು ಹೇಳೋದು ಕೇಳಿದ್ದೀನಿ, ನೀವು ಸಿನಿಮಾ ತೆಗೆದು ಅಳೋದಕ್ಕಿಂತ ಸಿನಿಮಾ ತೆಗಿಯೋಕ್ಕಿಂತ ಮುಂಚೆ ಅಳು, ವೇದನೆ ಪಡು, ಒಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೆ ಇದು ಮಾಡಬೇಕು ಅಂತ ಜಗಳ ಆಡು, ಫೈಟ್ ಮಾಡು, ಅಲ್ಲಿ ಕತೆ ಜೊತೆ ಫೈಟ್ ಮಾಡು, ಪೇಪರಲ್ಲಿ ಮಾಡು, ಫೈಟ್ ಮಾಡು, ಇದು ಮಾಡು, ಅಯ್ಯೋ ಇನ್ನೂ ಏನೋ ಅದು ಮಾಡ್ಬೇಕು ಇದು ಮಾಡಬೇಕು ಅಂತೇಳಿ ಇಲ್ಲಿ ಜಗಳ ಆಡು.
ಹ್ಞೂ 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 ಎಸ್
ಅದೆಲ್ಲ ಬಿಟ್ಬಿಟ್ಟು ಪಿಕ್ಚರೆಲ್ಲ ತೆಗೆದ್ಮೇಲೆ ಜಗಳ ಮಾಡ್ತೀರಾ?
ಹ್ಞೂ
ಜನ ಜನಗಳ ಜೊತೆಲಿ ಹೋಗ್ಬಿಟ್ಟು ಜಗಳ ಆಡ್ತೀರಾ? ಪಿಕ್ಚರ್ ಬರ್ತಿಲ್ಲ ನಮ್ಮ ಜನ, ನಮ್ಮ ಜನ ಪಿಕ್ಚರ್ ನೋಡ್ತಾ ಇಲ್ಲ, ಬಂದು ನೋಡಬೇಕು, ಫ್ಯಾಮಿಲಿ ಆಡಿಯನ್ಸ್ ಬರಬೇಕು, ಅಲ್ಲಿ ಬರಬೇಕು ಅಂತ. ನೀನು ನೀನು ಒಳ್ಳೆ ಪಿಕ್ಚರ್ ಮಾಡೋ, ಬಂದೇ ಬರ್ತಾರೆ ಜನ. ಯಾಕೆ ಪ್ರೇಕ್ಷಕರನ್ನ ಬೆಟ್ ಮಾಡಿ ತೋರಿಸ್ತಾ ಇದ್ದೀರಾ? ನಿಮ್ಗೆ ಹಕ್ಕಿಲ್ಲ ನಿಮಗೆ. ನಾನು ಹೇಳೋದು ಅದೇ ಸರ್, ಯಾವುದೇ ಕ ತುಂಬ ತಪ್ಪು ನೀವು ಮಾತಾಡೋದು. ಪ್ರೇಕ್ಷಕನ ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ಲ.
ಇಲ್ಲ,
ಒಳ್ಳೆ ಪಿಕ್ಚರ್ ಮಾಡಿ ಬಂದೇ ಬರ್ತಾರೆ.
ಅದು ಹೇಳಿದ್ರಲ್ಲ ಸ್ಕ್ರೀನ್ ಕರೀತೆ ಅಂತ.
ಎಕ್ಸಾಂಪಲ್ ಸಾವಿರ ಇದೆ ಸರ್.
ಎಸ್ ಎಸ್
ನೀವು ಒಳ್ಳೆ ಸಿನಿಮಾ ತೆಗೆದ್ರೆ ಸರ್ ಸ್ಕ್ರೀನ್ ಕರ್ಕೊಂಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕರ್ಕೊಂಬರುತ್ತೆ ಸರ್. ನಾನು ತುಂಬ ನೋಡಿದ್ದೀನಿ ಈ ಥರ ಸಿನಿಮಾಗಳನ್ನ. ತುಂಬ ಜನ ನೀವು ಹಿರಿಯರು, ನಿಮ್ಗೆ ತುಂಬ ಸಲ ಶನಿವಾರ ಭಾನುವಾರ ಸಿನಿಮಾಗೆ ಬರದೇ ಇರೋ ಸೋಮವಾರ ಬಂದಿದ್ದಾರೆ,
ಹ್ಮ್ ಹ್ಮ್ ಎಸ್ ಎಸ್ ಹೌದು ಹೌದು
ಹಿಟ್ಟಾಗಿದೆ, ಸೋಮವಾರ ಹಿಟ್ಟಾಗಿದೆ. ಹಾಂ, ಎರಡು ದಿನ ಬರದೇ ಇರೋದು, ಒಂದು ವಾರ ಬರದೇ ಇರೋದು ಎರಡನೇ ವಾರ ಹಿಟ್ಟಾಗಿದೆ ಪಿಕ್ಚರ್. ನಿಮ್ಗೆ ಆ ಥರ ಎಲ್ಲ ನಿಮಗೆ ಉದಾಹರಣೆಗಳಿದೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ. ಮತ್ತು ನಮ್ಮ ಇಂಡಸ್ಟ್ರಿಯಿಂದಲ್ಲ, ಪ್ರತಿಯೊಬ್ಬ ಇಂಡಸ್ಟ್ರಿನಲ್ಲೂ ಆ ಥರ. ಶೋಲೆ ಅನ್ನೋ ಒಂದು ಸಿನಿಮಾನೇ ಮೂರು ದಿನ ಜನ ಬರಲಿಲ್ವಂತೆ.
ಬರಲಿಲ್ಲ. ಹ್ಮ್
ಏನು ಮಾಡಬೇಕಪ್ಪ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರಂತೆ. ಅಂದರೆ ಸೋಮವಾರದವರೆಗೂ ನೋಡೋಣ ಅಂತ ಬಿಟ್ಟು ವೆಯ್ಟ್ ಮಾಡ್ತಂತೆ. ಸೋಮವಾರದಿಂದ ಬಂದರು ಜನ, ಅಷ್ಟು ಕಷ್ಟಪಟ್ಟಿದ್ದಾರೆ, ಅದಕ್ಕೆ ಬಂದರು ಜನ. ಹಂಗೆ ಸರ್, ಸಿನಿಮಾನ ದೂಷಣೆ ಮಾಡಬೇಡಿ ನೀವು, ನಿಮ್ಮನ್ನು ನೀವು ಫಸ್ಟ್ ಬೈಕೊಳ್ಳಿ.
ಏನು ಕೊರತೆ ಇದ್ರೆ ಅದು ನಿಮ್ಮಲ್ಲೇ ಇದೆ, ಅದನ್ನು ರೆಕ್ಟಿಫೈ ಮಾಡ್ಕೊಳ್ಳಿ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಕೊರತೆ ಅನ್ನೋದು ನಿಮ್ಮಲ್ಲಿ ಇರೋದು, ಸಿನಿಮಾದಲ್ಲಾಗಲಿ ಸ್ಕ್ರೀನಲ್ಲಾಗಲಿ ಇಲ್ಲ. ಸ್ಕ್ರೀನಲ್ಲಿ ಕೊರತೆ ಇದ್ದಿದ್ರೆ ನಿನ್ನನ್ನು ಯಾಕೆ ಡೈರೆಕ್ಟರ್ ಅಂತಿದ್ರು, ನಿನ್ನನ್ನು ಯಾಕೆ ಹೀರೋ ಅಂತಿದ್ರು. ಮತ್ತು ಇದು ತಪ್ಪು ನಿಮ್ಮಲ್ಲಿದೆ, ಹುಡುಕಿ ಹುಡುಕಿ ಅದನ್ನು ಸಾಯಿಸಿ, ಆ ತಪ್ಪನ್ನು ಸಾಯಿಸಿ, ಸರಿನ ಆಟೋಮೆಟಿಕಲಿ ಬರುತ್ತೆ. ಆಮೇಲೆ ತುಂಬ ಸಲ ನಾನು ಕೆಲವು ನೋಡಿದ್ದೀನಿ ಸರ್, ಫೇಲ್ಯೂರ್ ಆದಾಗ ಯೋಚನೆ ಮಾಡ್ತಾರೆ, ಏನು ಮಾಡ್ಬೇಕು ಏನು ಮಾಡಬೇಕು ಅಂತ. ಗೆದ್ದಾಗಲೇ ಯೋಚನೆ ಮಾಡಿ, ಏನು ಮಾಡ್ಬೇಕು ಮುಂದೆ, ನನ್ನ ಸ್ಥಾನ ಹೆಂಗೆ ಉಳಿಸ್ಕೋಬೇಕು, ಏನು ಕೆಲಸ ಮಾಡಬೇಕು, ಇನ್ನು ಇವತ್ತು ನಾನು ಈ ಜವಾಬ್ದಾರಿ ಇದ್ದೀನಿ, ಈ ಸಿನಿಮಾ ಕೆಲಸ ಮಾಡಿದ್ದೀನಿ, ಇದಕ್ಕಿಂತ ಹೆಚ್ಚಾಗಿ ಏನು ಕೆಲಸ ಮಾಡಬೇಕು ಅಂತ ಅವಾಗ ಯೋಚನೆ ಮಾಡಿ. ತಪ್ಪೇ ನಡೆಯಲ್ಲ ಅವಾಗ. ಅವಾಗ ಯೋಚನೆ ಮಾಡಲ್ಲ, ಅವಾಗ ದಿಮಾಕು ಇದು ಹಂಗೆ ಹಿಂಗೆ ಅಂತಿದ್ರೆ ಎಲ್ಲ ಆಗುತ್ತೆ ನಿಮಗೆ. ಸಕ್ಸಸ್ ಆದಾಗ ಆ್ಯಕ್ಚುಲಿ ಯೋಚನೆ ಮಾಡ್ಬೇಕು ಸರ್, ನಾನು ಇಲ್ಲಿ ಹೆಂಗೆ ಇಳ್ಕೋಬೇಕು, ನನಗೆ ಸಕ್ಸಸ್ ಕೊಟ್ಟಿದ್ದಾರೆ, ನಾನು ಇನ್ನೂ ನೆಕ್ಸ್ಟ್ ಯಾವ ಥರ ಸಿನಿಮಾ ಕೊಡಬೇಕು ಅನ್ನೋದು ಮಾಡೋದು ಒಳ್ಳೇದು ಅನ್ನೋದು ನನ್ನ. ನೀನು ಫಸ್ಟ್ ಆಫ್ ಆಲ್ ಭಾಗ್ಯವಂತರು ಅನ್ನೋ ಒಂದು ಒಳ್ಳೆ ಸಿನಿಮಾ ಮಾಡಿದ್ಯಾ ಅಂತ ನೀನೇ ಫಸ್ಟ್ ಯೋಚನೆ ಮಾಡು. ಕಮರ್ಷಿಯಲ್ ಸಿನಿಮಾ ಮಾಡಿದರೆ ಶಂಕರ್ ಗುರು ಲೆವೆಲ್ಗೆ ಒಂದು ಅವ್ರ ಪಾದದ ಧೂಳು, ಡೈರೆಕ್ಟರ್ ಆಗಿರ್ಬೋದು, ನಾಯಕ ನಟರುಗಳಾಗಿರ್ಬೋದು ಮಾಡಿದಾರಲ್ಲ, ಆ ಧೂಳು ನಾವು ಸಮ ಇದೀವ ಅಂತ ಯೋಚನೆ ಮಾಡಿ. ಒಂದು ಸೀನ್ಗೆ ಹಂಡ್ರೆಡ್ ಡೇಸ್ ಹೊಡುತ್ತೆ ಅಂತಂದರೆ ಇರೋ ಆರು ಸೀನು ತಗೊಂಡ್ರೆ ಆರು ದಿನ ಹೋಗ್ಬೇಕು, ಆರು ದಿನನೂ ಹೋಗಲ್ಲ ಇದು.
ಹೌದು.
ಬಿಗ್ ಬಾಸ್ ಅನ್ನೋದು ತುಂಬ ಒಳ್ಳೆ ಪ್ರೋಗ್ರಾಮ್ ಸರ್ ನನ್ಗನ್ಸಿದ ಪ್ರಕಾರ.
ಹ್ಮ್ ಹ್ಮ್
ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಐಡೆಂಟಿಟಿ ಸಿಗುತ್ತೆ, ಆಮೇಲೆ ಅವನ ತನ ಅನ್ನೋದು ತೋರಿಸೋದಕ್ಕೆ ಹೆಲ್ಪ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಈಗ ಈಗಿನ ಬಿಗ್ ಬಾಸ್ ನಾನು ನೋಡ್ತಾ ಇದ್ದೆ, ಗಿಲ್ಲಿ ಅನ್ನೋ ಒಬ್ಬ ಹುಡುಗ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ.
ಹ್ಮ್ ಹ್ಮ್